ನಾನು ಅವ್ರನ್ನ ಮೊದಲನೇ ಸಲ ಒಂದು ಅಂಗಡಿಯಲ್ಲಿ ಮೀಟ್ ಮಾಡಿದೆ. ನನ್ನ ಫ್ರೆಂಡ್ನ ಲಕ್ಷ್ಮಿ ಅಂತ ಕರೆದ್ರು. ಅಷ್ಟೇ ಅಲ್ಲ, ತುಂಬಾ ಪರಿಚಯ ಇರೋರು ಹಾಗೂ ಮಾತಾಡಿದ್ರು. ಆಮೇಲೆ ನಾನು ಅವಳನ್ನ ಯಾರೇ ಇವರು ಅಂತ ಕೇಳಿದ್ದಕ್ಕೆ ನನಗೆ ಇವ್ರು ಗೊತ್ತಿಲ್ಲ, ನಂಗೆ ಪರಿಚಯನೇ ಇಲ್ಲ ಅಂತ ಹೇಳಿದ್ಲು. ಹುಡುಗಿರ್ ಗುಂಪಾಗಿದ್ದಾಗ ಯಾವ್ದಾದ್ರೂ ಒಂದು ಕಾಮನ್ ಹೆಸರು ಕೂಗೋದು, ಅವ್ರು ತಿರುಗಿ ನೋಡಿದಾಗ ಅವ್ರ ಹತ್ರ ಒಂದ್ ನಿಮಿಷ ಮಾತಾಡ್ ಹೋಗೋದು ಇವ್ರ ಹಾಬಿ ಅಂತ ನನಗೆ ಅವತ್ತು ಗೊತ್ತಾಯ್ತು. ಮತ್ತೆ ನಾನು ಅವ್ರನ್ನ ಬಾಂಬೆಲಿ ಒಂದು ಹಾಸ್ಪಿಟ್ಲಲ್ಲಿ ಮೀಟ್ ಮಾಡಿದೆ. ಅವರೊಬ್ಬ ಕ್ಯಾನ್ಸರ್ ಪೇಷಂಟ್ ಅಂತ ಡಾಕ್ಟ್ರೇ ಅವ್ರ ಹತ್ರ ಹೇಳೋದನ್ನ ಕೇಳಿ ನನ್ನಿಂದ ನಂಬೋಕೆ ಆಗ್ಲಿಲ್ಲ.
ಏನ್ ಹೇಳ್ತಾ ಇದ್ದಾರೆ ನೀವು? ಅವನಿಗೆ cancer?
Yes, he's a blood cancer patient.